Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಂ ಬರ್ರಿ ಫ್ರೆಂಡ್ಸ, ನಿನ್ನೆ ಶಾಪಿಂಗ್ ಮಾಡ್ಕೊಂಬಂದಿಲ್ಲ, ಅದು ತೋರಿಸ್ತೀನಿ. ಆ ಥರ ಮಲಗಿಸ್ತೀನಿ, ಇಲ್ಲಾಂದ್ರೆ ಅವನು ತೋರ್ಸೋಕೆ ಬಿಡೋಂಗಿಲ್ಲ. ಸೊ ಹಾಗಾಗಿ ಅವನಿಗೆ ಮಲಗಿಸೀನಿ. ಇವಾಗ ಏನೇನು ತೊಗೊಂಬಂದೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಬೆಳಗ್ಗೆ ಟಿಫನ್ ಮಾಡಿ ಕಳ್ಸೀನಿ. ಬೆಳಗ್ಗೆದಿಂತ್ರ ವ್ಲಾಗ್ನ ಮಾಡೋಕ್ಕಾಗಿಲ್ಲ ನನಗೆ. ಯಾಕಪ್ಪ ಅಂತಂದ್ರೆ ಬೆಳಗ್ಗೆನೇ ನಮ್ಮ ಮನೆಯವರು ಲೇಟಾಗಿ ಎದ್ದಿದ್ವಿ, ಹಾಗಾಗಿ ಬುತ್ತಿ ಫಾಸ್ಟಾಗಿ ಬುತ್ತಿ ಮಾಡಿ ಕೊಟ್ಟು ಕಳ್ಸೀನಿ. ಎಲ್ಲ ಕೆಲಸ ಆಗೈತಿ. ಅವನಿಗೂ ಮಲಗಿಸೀನಿ. ಇವಾಗ ಎದ್ದು ಬೆಳಕ ಸ್ವಲ್ಪ ಚಿತ್ರಾನ್ನ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಚಿತ್ರಾನ್ನ ಮಾಡ್ತೀನಿ ಫ್ರೆಂಡ್ಸ. ಬರ್ರಿ, ಇವಾಗ ನಾನು ಏನು ತೊಗೊಂಬಂದೀನಿ ಏನು ಅಂತ ಎಲ್ಲ ಕಂಪ್ಲೀಟಾಗಿ ತೋರಿಸ್ತೀನಿ. ಆ ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ಇನ್ನೂ ಯಾರನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸ್ಮಾಲ್ ಸ್ಮಾಲ್ ಯೂಟ್ಯೂಬರ್ಸ್ಗೆ ಬೆಳೆಸಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಬಿಸಿಲೈತಿ, ಫುಲ್ಲು ಖುಷಿ ಫ್ರೆಂಡ್ಸ್. ನಾನು ಬಿಸಿಲಿತ್ತಂದ್ರೆ ಭಾಳ ಖುಷಿ ಆಗುತ್ತೆ. ಸೊ ಬರ್ರಿ, ನಾವು ಹೇಳೋಕ್ಕಿಂತ ಫಸ್ಟೇ ತೋರಿಸ್ಬಿಡ್ತೀನಿ ನೋಡಿ ಫ್ರೆಂಡ್ಸ್. ಫಸ್ಟಿಗೆ ಇದನ್ನ ಓಪನ್ ಮಾಡ್ಕೊಂಬಿಡೋಣ. ಸರಿ, ಸುಮ್ ಕೂಡಪ್ಪ. ಇದು ನಮ್ಮ ಮನೆಯವರು ಡೈಲಿ ವೇರ್ಗಂತ ಪ್ಯಾಂಟ್ ತೊಗೊಂಬಂದಾರ ಫ್ರೆಂಡ್ಸ್.
ಅಪ್ಪ ತಂದಿಲ್ಲ, ಮ್ಯಾಂಗಿ ತುಂಬ ತಂದಿದ್ದೆ.
ಇದಕ್ಕೆ ಒಂದು ಹಾಕೊಂಡು ಹೋಗ್ಯಾರ ಫ್ರೆಂಡ್ಸ್ ಅವರು. ಇಡು ಸಿ ಐದುನೂರು ರೂಪಾಯಿ ಕೊಟ್ಟು ಎರಡು ತೊಗೊಂಬಂದಾರ ಫ್ರೆಂಡ್ಸ್ ಪ್ಯಾಂಟ್ ಎರಡು ಡೈಲಿ ವೇರಿಗೆ.
ಅದಕ್ಕೆ
ಇವು ಅಥರ್ವಾಗ ಪ್ಯಾಂಟ್ ತೊಗೊಂಬಂದೀನಿ. ಇವು ಅಥರ್ವಾಗ ಎರಡು ಪ್ಯಾಂಟ್ ತೊಗೊಂಬಂದೀನಿ ಫ್ರೆಂಡ್ಸ್. ಈ ಥರ ಪ್ಯಾಂಪರ್ಸ್ ಹಾಕಿ ಯೂಸ್ ಮಾಡೋ ಪ್ಯಾಂಟ್ಸ್, ಕ್ವಾಲಿಟಿ ಚಲೋ ಅದಾವೆ. ದೇಡ್ಶೆ ರೂಪಾಯಿ, ಮಸ್ತ್ ಅದಾವ ಫ್ರೆಂಡ್ಸ್. ಹೊಸ ಡ್ರೆಸ್ದು ಸ್ಮೆಲ್ ಭಾರಿ ಬರ್ತಾವೆ ನೋಡಿ. ಈ ಥರ ಅದಾವ ಪ್ಯಾಂಟ್ಸ್. ಒಂದು ಈ ಕಲರ್ ಐತಿ, ಒಂದು ಈ ಕಲರ್ ಚಾಕ್ಲೇಟ್ ಕಲರ್ ಐತಿ ಎರಡು. ಇವೆರಡು ಆರು ತೊಗೊಂಬಂದೀನಿ ಫ್ರೆಂಡ್ಸ್ ಇವನಿಗೆ. ಒಂದು ಈ ಕಲರ್ ಐತಿ ಗ್ರೀನ್ ಕಲರ್ ಒಳಗೆ, ಒಂದು ಬ್ಲೂ ಕಲರ್ ತಂದು ಡೈಲಿ ವೇರಿ ಫ್ರೆಂಡ್ಸ್ ಇವರಿಗೆ.
ಒಂದು
ಸುಮ್ ಕೊಡಪ್ಪಾಜಿ, ಸುಮ್ ಕೊಡು.
ಮತ್ತು ಫ್ರೆಂಡ್ಸು, ಭಾಳ ದಿನ ಆಯಿತು, ಭಾಳ ಅಂದ್ರೆ ಒಂದು ಎರಡು ಮೂರು ವರ್ಷ ಆಯಿತು. ಇವಾಗ ನಮ್ಮ ಮನೆಯವ್ರು ಮತ್ತೆ ನನಗೊಂದು ಪ್ಯಾಂಟ್ ಕೊಡಿಸ್ಕೊಟ್ರೆ. ನಾನು ಬ್ಯಾಡ ಅನ್ನಕತ್ತಿದ್ನೆ, ನನಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್. ನನಗೆ ಟ್ರೆಡಿಷ್ನಲ್ ಡ್ರೆಸ್ ಇಷ್ಟ ಆಗುತ್ತೆ. ನಮ್ಮ ಮನೆಯವರಿಗೆ ನಾನು ಮಾಡ್ರನ್ ಥರ ಇರೋದು ಇಷ್ಟ ಆಗುತ್ತೆ, ಆ ಡ್ರೆಸ್ ಇಷ್ಟ ಆಗುತ್ತೆ. ಒಂದು ಮ್ಯಾಗಿ ಪ್ಯಾಂಟ್ ಕೊಡಿಸ್ಕೊಟ್ಟಾರ ಫ್ರೆಂಡ್ಸ. ಕ್ವಾಲಿಟಿ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಐತಿ, ನೋಡ್ತಾ ಇರ್ಬೋದು. ಇಲ್ಲಿ ಇವು ಬಂದವು ಕಟ್ಟಾಕ. ಸೊ ಈ ಥರ ಲೆಂತ್ ಇಷ್ಟ ಐತಿ ಫ್ರೆಂಡ್ಸ್. ಕೆಳಗೆ ಬಂದು ಎಲ್ಲ ಸ್ಟ್ರಿಕ್ಸ್ ಅದಾವೆ. ಸೊ ನಂಗೆ ಟೀ ಶರ್ಟ್ ವೇರ್ ಮಾಡಿದ್ರೆ ಚಂದ ಅನಿಸ್ತಂತ. ಇವಾಗ ಜಾತ್ರೆ ಐತಲ್ಲ ಫ್ರೆಂಡ್ಸ, ಹಾಗಾಗಿ ನೈಟ್ ಹಾಕೊಳ್ಳೋಣ ಇಬ್ಬರು ಕೂಡ ಜೀನ್ಸ್ ಅಂತ ಹಿಂಗೇರಿ ಹಾಂ ಕೊಡಿಸ್ಕೊಟ್ಟಾರ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಈ ಥರ. ಇದೊಂದು ಪ್ಯಾಂಟ್ ತೊಗೊಂಡೆ, ಇದಕ್ಕೆ ಏಯ್ಟ್ ಹಂಡ್ರೆಡ್ ರುಪೀಸ್ ಫ್ರೆಂಡ್ಸ್. ಈ ಪ್ಯಾಂಟಿಗೆ ಏಯ್ಟ್ ಹಂಡ್ರೆಡ್. ಕ್ವಾಲಿಟಿ ಮಾತ್ರ ಸ್ಮೂತ್ ಅಂದ್ ಸ್ಮೂತ್ ಐತಿ, ಮಸ್ತ್ ಐತಿ ಕ್ವಾಲಿಟಿ. ನಾನು ಸ್ವಲ್ಪ ಸ್ಲೋ ಮಾತಾಡತ್ತೀನಿ ಫ್ರೆಂಡ್ಸ, ಅಲ್ಲಿ ಅಥರ್ವ ಮಲ್ಕೊಂಡಾನ, ಸೊ ಹಾಗಾಗಿ. ಫೈನಲಿ ಈ ಡ್ರೆಸ್ ತೊಗೊಂಬಂದೆ ಫ್ರೆಂಡ್ಸ. ನನಗೆ ಗೊತ್ತಿಲ್ಲ ಏನೋ ಚೂಡಿ ಅಂದ್ರೆ ಭಾಳ ಇಷ್ಟ.
ತಂದೆ
ಅದ್ರಾಗ ಇವಾಗ
ಗಾಡಿ ತಂದೆ ಗಾಡಿ ತಂದಿಲ್ಲ.
ನನಗೆ ಈ ಥರ ಕುರ್ತಾ ಭಾಳ ಇಷ್ಟ ಆಗಕತ್ತಾವ ಫ್ರೆಂಡ್ಸ, ಹಾಗಾಗಿ ಕುರ್ತಾ ತೊಗೊಂಬಂದೀನಿ. ತೋರಿಸ್ತೀನಿ ಬರ್ರಿ ಇದನ್ನು ಬಿಚ್ಚಿ ಯಾವ ಥರ ಅದಂತ. ಈ ಕಲರ್ ತೊಗೊಂಬಂದೀನಿ ಫ್ರೆಂಡ್ಸ್, ಬಿಚ್ಚಿ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಡ್ರೆಸ್ನ ಹೊಳ್ಳಿ ಹಿಂಗೆ ಮಡಿಚಿಡಕ್ಕೆ ಬರಂಗಿಲ್ಲ, ಸೊ ಅಂದರೂ ತೋರಿಸ್ತೀನಿ. ಫುಲ್ ರೌಂಡ್ ಐತಿ ಫ್ರೆಂಡ್ಸ್ ಇದು. ರೌಂಡ್ ಕಟ್ ಇಲ್ಲ, ಕಟ್ ಟಾಪ್ ಇಲ್ಲ, ಫುಲ್ ರೌಂಡ್ ಐತಿ ಈ ಥರ. ನಾನು ಬಿಚ್ಚಿದ್ರೆ ಮಾತ್ರ ವಾಪಸ್ ಕರೆಕ್ಟಾಗಿ ಜೋಡ್ಸಕ್ಕೆ ಬರಲ್ಲ ಫ್ರೆಂಡ್ಸ್, ಸೊ ಹಾಗಾಗಿ ಇಲ್ಲೇ ತೋರ್ಸಾಕತ್ತೀನಿ. ಈ ಥರ ಯೆಲ್ಲೋ ಕಲರ್ ಒಳಗೆ ಐತಿ, ಚಂದ ಐತಿ, ಮಸ್ತ್ ಐತಿ ಕ್ವಾಲಿಟಿ. ಹ್ಞೂ ಇದು ಬಂದು ವೇಲ್ ಫ್ರೆಂಡ್ಸ್. ವೇಲ್ ಅಷ್ಟೊಂದು ಸರಿ ಇಲ್ಲ, ಒಂಥರ ಬೇಷ್ ಐತಿ ಫ್ರೆಂಡ್ಸ್. ಸರಿ ಇಲ್ಲ ಅನ್ನೋಕ್ಕಿಂತ ನೋಡ್ತಾ ಇರ್ಬೋದು ನೀವು, ಎಲ್ಲ ಲೈನಿಂಗ್ಸ್ ಅದು ಬಂದಾವು, ಗೋಲ್ಡನ್ ಕಲರ್ ಚಂದ ಐತಿ. ಪ್ಯಾಂಟು ಚಂದ ಐತಿ ಫ್ರೆಂಡ್ಸ್. ಪ್ಯಾಂಟ್ ಇಷ್ಟ ಆಗಿ ತೊಗೊಂಡೆ ನಾನು ಇದು ಡ್ರೆಸ್ನ. ಪ್ಯಾಂಟು ಈ ಥರ ಐತಿ, ಚಂದ ಐತಿ ಪ್ಯಾಂಟ್. ಡ್ರೆಸ್ ಇಷ್ಟ ಆಯಿತು ಫ್ರೆಂಡ್ಸ್ ನನಗೆ. ನಿಮಗೆ ಇಷ್ಟ ಆಯಿತು ಇಲ್ಲ ಅಂತ ಕಮೆಂಟ್ ಮಾಡಿ. ಇದಕ್ಕೆ ಕೊಟ್ಟು ಇದಕ್ಕೂ ನಾವು ಸೆವೆನ್ ಹಂಡ್ರೆಡಿಗೆ ಕೊಟ್ಟೇವಿ. ಕುರ್ತಾ ಇವಾಗ ಸಸ್ತಾ ಆಗ್ಯಾವ ಫ್ರೆಂಡ್ಸ್, ಸೊ ಹಂಗಾಗಿ ಕ್ವಾಲಿಟಿ ಮಾತ್ರ ಏಕ್ ನಂಬರ್ ಅದಾವೆ. ನಾವು ಕ್ವಾಲಿಟಿ ಚಲೋ ಇದ್ದಿದ್ದೆ ತೊಗೋತೀನಿ.
ಮತ್ತು ಫ್ರೆಂಡ್ಸ್, ಇನ್ನೂ ಏನಪ್ಪ ಅಂತಂದ್ರೆ ಇವಾಗ ಸೇಲ್ ಆಫರ್ ನಡೆಯಾಕತ್ತೈತಿ ಇಲ್ಲಿ ಗಾಂಧಿನಗರ ಒಳಗೆ. ಸೊ ಹಂಗಾಗಿ ಇವ್ರಿಗೆ ಜಾಸ್ತಿ ತೊಗೊಳಿಲ್ಲ, ಇವ್ರಿಗೆ ತೊಗೋಬೇಕು ಇನ್ನು ಇನ್ನೂ ಪೆಂಡಿಂಗ್ ಐತಿ ಇವ್ರದ್ದು ಇವ್ರ ಪಪ್ಪಂದು, ಮತ್ತು ನಂದು ಇನ್ನೂ ಸೀರೆ ತೊಗೋಬೇಕು ಅನ್ನೋದೈತಿ. ಸೊ ನಾ ಇವು ಎರಡೇ ಸಾರಿ ತೊಗೊಂಬಂದೆ. ಟೋಟಲ್ ಎಷ್ಟಾಯ್ತು ಅಂದ್ರೆ friends, seven hundred seven hundred four one thousand four hundred five hundred one thousand nine hundred thousand nine hundred six hundred two thousand five hundred ಆಯ್ತು ನೋಡಿ ಫ್ರೆಂಡ್ಸ್. ಅಷ್ಟು ಕೂಡಿ ಹಾಂ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು. ಇದು ಭಾಳ ಇಷ್ಟ ಆಯಿತು. ಟಾಪ್ ನೋಡಬೇಕು ಫ್ರೆಂಡ್ಸ್, ಇದ್ರ ಮೇಲೆ ಯಾವ್ದು ಒಂದು ಐತಿ, ಬಟ್ ಆದ್ರೂ ಸೇಮ್ ತೊಗೊಳ್ಳೋಣ ಅಂತ ಹೇಳ್ಯಾರ ನಮ್ಮ ಮನೆಯವರು. ಅದಕ್ಕೆ ನಾನು ನಮ್ಮ ಮನೆಯವರು ಕೂಡ ತೊಗೋತೇವೆ ಫ್ರೆಂಡ್ಸ. ನೋಡಿ price nine nine triple nine ಐತಿ, ಬಟ್ ಡಿಸ್ಕೌಂಟ್ ಆಗಿ ಸೆವೆನ್ ಹಂಡ್ರೆಡ್. ಸೆವೆನ್ ಹಂಡ್ರೆಡ್ ಒಂದು ಜಾಸ್ತಿ ಕೊಟ್ಟರು ಗೊತ್ತಿಲ್ಲ ಫ್ರೆಂಡ್ಸ್, ಜಾಸ್ತಿ ಕೊಟ್ಟಿರ್ಬೋದು, ಅಷ್ಟೊಂದು ಡಿಸ್ಕೌಂಟ್ ಇರೋಂಗಿಲ್ಲ. ಹಾಂ ಫ್ರೆಂಡ್ಸ್, ಸೆವೆನ್ ಹಂಡ್ರೆಡ್ ಇಲ್ಲ ಜಾಸ್ತಿ ಐತಿ, ನಾ ಅದನ್ನ ನಾಕತ್ತೀನಿ, ಅಷ್ಟೊಂದು ಕರೆಕ್ಟ್ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ಸೊ ಇಷ್ಟ ಆಯಿತು, ಪ್ಯಾಂಟ್ ಇಷ್ಟ ಆಯಿತು ಫ್ರೆಂಡ್ಸ್ ನನಗೆ. ವೇರ್ ಮಾಡೋದೊಂದೇ ಇವಾಗ ಜಾತ್ರೆಗೆ ಜಾತ್ರೆಗೆ ಹಾಕೊಂಡಾಗ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಖುಷಿ ಆಯಿತು. ಒಬ್ರೊಬ್ರು ಗಂಡದಾರು ಆ ಡ್ರೆಸ್ ಹಾಕೋಬೇಡ ಈ ಡ್ರೆಸ್ ಹಾಕೋಬೇಡ ಅಂತಾರೆ. ನಮ್ಮ ಮನೆಯವ್ರು ಉಲ್ಟಾ ನನ್ನ ಟ್ರೆಡಿಷ್ನಲ್ ಆಗಿರ್ಬೇಕು ಅನ್ನೋದು ಭಾಳ ಆಸೆ ಆಸೆ ಫ್ರೆಂಡ್ಸ್ ನನಗೆ. ಚೂಡಿ ವೇರ್ ಮಾಡೋದು, ಸ್ಯಾರಿ ವೇರ್, ನಮ್ಮ ಮನೆಯವ್ರಿಗೆ ನಾ ಸ್ಯಾರಿ ವೇರ್ ಮಾಡೋದು ಇಷ್ಟ ಆಗಂಗಿಲ್ಲ. ಯಾಕಪ್ಪ ಅಂತಂದ್ರೆ ನಾನು ಸ್ವಲ್ಪ ತೆಳ್ಳಗದೀನಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ಯಾರಿ ವೇರ್ ಮಾಡಿದರೆ ಭಾಳ ತೆಳ್ಳಗೆ ಕಾಣಿಸ್ತೀವಿ ಅಂತ ಅಂತಾರೆ. ಹಾಗಾಗಿ ಇವನ್ನ ವೇರ್ ಮಾಡಂತಾರೆ. ಅವ್ರ ಊರ ಕಡೆ ಹೋದ್ರೆ ಸ್ಯಾರಿ ವೇರ್ ಮಾಡಂತಾರೆ ಫ್ರೆಂಡ್ಸ. ಇಲ್ಲಿದ್ರೆ ಸಿಟಿ ಒಳಗೆ ಇರ್ತೀವಲ್ಲ, ಸೊ ಹಾಗಾಗಿ ಇವು ಡ್ರೆಸ್ನ ವೇರ್ ಮಾಡಂತಾರೆ. ಒಂಥರ ಲಕ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಒಬ್ರು ರೂಢಿಸ್ಕೊಡಂಗಿಲ್ಲ, ಮದ್ವೆ ಆದ ಬಳಿಕ ಹಂಗೆ ಇರಬೇಡ ಹಿಂಗೆ ಇರ್ ನಾನು ನಾನೇ ಒಂಥರ ಹಳ್ಳಿ ಟೈಪ್ ಇರ್ತೀನಿ ಫ್ರೆಂಡ್ಸ್. ನಾನು ನೋಡಿದ್ದು ಬೆಳೆದಿದ್ದು ಸಿಟಿ ಒಳಗೆ, ಆದ್ರೆ ಹಳ್ಳಿ ಟೈಪ್ ಇರ್ತೀನಿ. ನಮ್ಮ ಮನೆಯವರು ಬೆಳೆದಿದ್ದು ಹಳ್ಳಿ ಒಳಗೆ, ಆದ್ರೆ ನನಗೆ ಸಿಟಿ ಥರ ಇರು ಅಂತ ಹೇಳ್ತಾರೆ. ವಿಚಿತ್ರ ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್. ನನ್ನ ಗಂಡ ಸಪೋರ್ಟಿವ್ ಅದನಲ್ಲ, ಭಾಳ ಖುಷಿ ಆಗುತ್ತೆ ನನಗೆ. ಮತ್ತು ನಮ್ಮ ಅತ್ತೆಯವರು ಅದು ಹಿಂಗೆ ಅದನ್ನ ಹಾಕೋಬೇಡ ಇದನ್ನ ಹಾಕೋಬೇಡ ಅಂತ ಏನಿಲ್ಲ ಫ್ರೆಂಡ್ಸ್, ಯಾವ್ದು ಹಾಕ್ಕೊಂಡ್ರು ಓಕೆ. ಯಾಕಂದ್ರೆ ನಮ್ಮ ನಾದಿನಿನೇ ಸ್ವಲ್ಪ ಭಾಳ ಟ್ರೆಡಿಷ್ನಲ್ ಅದ, ನನ್ಕಿನ್ನ ತೋರಿಸ್ತೀನಿ ನಾನು ಒಂದು ಸತ. ಭಾಳ ಅಂದ್ರೆ ಭಾಳ ಟ್ರೆಡಿಷ್ನಲ್ ಅದಾರ ಅವರು. ಅಂದ್ರೆ ಹಿಂಗೆ ಜೀನ್ಸ್ ಅದು ವೇರ್ ಮಾಡಲ್ಲ ಫ್ರೆಂಡ್ಸ್ ಅವರು, ಬಟ್ ಡ್ರೆಸ್ ಮೇಕಪ್ ಅವ್ರು ಮಾಡ್ಕೋತಾರೆ. ನಾನು ಮೇಕಪ್ ಗೀಕಪ್ ಮೇಕಪ್ ಅದು ಏನು ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್. ನಾನು ವಿಡಿಯೋ ಮಾಡ್ಬೇಕಂದ್ರೂ ಜಸ್ಟ್ ಒಂದು ತಲೆ ಬಾಚ್ಕೊಂಡು ಒಂದು ಬಿಂದಿ ಹಚ್ಕೊಂಡ್ಬಿಡ್ತೀನಿ ಅಷ್ಟೇ, ನನಗೆ ಇಷ್ಟನೇ ಆಗಲ್ಲ ಫ್ರೆಂಡ್ಸ್. ಅದ್ರ ಮೇಲೆ ಯಾವ ಟಾಪ್ ತೊಗೋಬೇಕಂತ ಇನ್ನೂ ಕನ್ಫ್ಯೂಸ್ ಒಳಗದೀನಿ, ನೋಡ್ತೀನಿ, ಹಾಂ ತೊಗೊಂಬರ್ತೀನಿ ಫ್ರೆಂಡ್ಸ್. ವಿಡಿಯೋ ಕ್ಲಾರಿಟಿ ಐತಿಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಆದರೂ ಮಾತಾಡಕತ್ತೀನಿ. ಇಲ್ಲಿ ಬಾಜು ಮನೆ ಒಂದು ಐತಿ ಫ್ರೆಂಡ್ಸ್, ಅವರು ಮಾತಾಡ್ತಿರ್ತಾರೆ. ಸೊ ಹಾಗಾಗಿ ನಮ್ಮ ಆರು ಮ್ಯಾಲೆ ಹೋಗುಣ ಬಾ ಅನ್ನತ್ತಾನ ಫ್ರೆಂಡ್ಸ್. ಇವಾಗ ಮೂರು ಗಂಟೆ ಆಗೈತಿ, ಮ್ಯಾಲೆ ಹೋಗುಣ ಬಾ ಅನ್ನಕತ್ತಾನ. ಹೋಗುಣಪ್ಪ ಅಂತ ಹೇಳಾಕತ್ತೀನಿ ರೀ ಅವ್ನಿಗೆ.
ಮಡ್ಚಕ್ಕೆ ಬರಲ್ಲ ಅಪ್ಪಾಜಿ. ಅಪ್ಪಾಜಿ ಬಿಟ್ಟು ಫೋನ್ ಕೆಡವಿ ಅಪ್ಪ.
ಗತಿಯ ಅಲ್ಲಿ ಅಲ್ಲಿ ಕಂಚಂದಿಲ್ಲ ಮಮ್ಮ.
ಇಷ್ಟ ಆಯಿತು ಫ್ರೆಂಡ್ಸ್, ಕ್ವಾಲಿಟಿ ಮಾತ್ರ ಸಖತ್ತೈತಿ ಫ್ರೆಂಡ್ಸ್. ಒಂಥರ ಇಷ್ಟ ನನಗೆ ಡ್ರೆಸ್ ಅಂದ್ರೆ. ಡ್ರೆಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್.
ಅಜ್ಜ ಮಾತು ಬಂದಿಲ್ಲ.
ಇದು ಪೋಸ್ಟರ್ ಐತಲ್ಲ ಫ್ರೆಂಡ್ಸ್, ಇದೇ ಥರನೇ ಐತದ dress, same to same round. ಸ್ವಲ್ಪ ಹಿಡಿಸ್ಬೇಕು ಫ್ರೆಂಡ್ಸ್, ಈ ಡ್ರೆಸ್ ಆದರೂ ಹಿಡಿಸ್ಬೇಕಮ್ಮ, ಸ್ವಲ್ಪ ತೆಳ್ಳಗದಿಲ್ಲ, ಸೊ ಹಾಗಾಗಿ ಹಿಡಿಸ್ಬೇಕು.
ನಾವೆಲ್ಲ ನಾವೆಲ್ಲ ಹಾ ನಾವೆಲ್ಲ
ನೋಡ್ರಿ ಯಾವಾಗ ಟೈಮ್ ಬರುತ್ತೆ. ನಮ್ಮ ಆರು ಆ ಥರ ಪ್ಯಾಂಟ್ ಮಸ್ತ್ ಸಿಕ್ಕಾವ ಫ್ರೆಂಡ್ಸ್, ಕ್ವಾಲಿಟಿ ಮಾತ್ರ ಏಕ್ ನಂಬರ್ ಅದಾವೆ. ಬಟ್ ಯೂಸ್ ಮಾಡಿದ ಬಳಿಕ ಹೆಂಗೆ ಬರ್ತಾವೆ ಗೊತ್ತಿಲ್ಲ. ನಮ್ಮ ಆರು ಆ ಥರ ಹೊಳ್ಯಾಡತನ ಫ್ರೆಂಡ್ಸ್ ಹೇಳ್ಬಹುದು.
ನಾವೆಲ್ಲ
ನಮ್ಮ ಅಥರ್ವ ಮಸ್ತ್ ಸಿಕ್ಕಾವ ಫ್ರೆಂಡ್ಸ್, ಕಲರ್ ಒಂದು ಸ್ವಲ್ಪ ವೈಟ್ ಅದಲ್ಲ, ಮಸ್ತ್ ಅಂದ್ರೆ ಮಸ್ತ್ ಸಿಕ್ಕಾವ.
ಮತ್ತು ನಾನು ಮತ್ತೆ
ಇದು ತೆಗೆದಿಡ್ತೀನಿ ಫ್ರೆಂಡ್ಸ್, ಅವ ಹೇಳ್ತಾನ, ಅವ ಎದ್ದು ಬೆಳಕು ಅವ್ನಿಗೆ ಸ್ವಲ್ಪ ಏನಾದರೂ ಮಾಡಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬರ್ರಿ ಫ್ರೆಂಡ್ಸ್.
ನೀವು.
ಹಾಗೇ ರೈಸ್ನ ಒಗ್ಗರಣೆ ಕೊಡ್ಕೊಂಡ್ಬಿಡ್ತೀನಿ, ಚಿತ್ರಾನ್ನ ಮಾಡ್ತೀನಿ ಫ್ರೆಂಡ್ಸ. ಅಥರ್ವನು ಎದ್ದ. ಸೊ ಉಳ್ಳಾಗಡ್ಡಿ, ಟಮಾಟೆ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಕೊಡ್ತೀನಿ ಫ್ರೆಂಡ್ಸ. ಫೈನಲಿ ನೋಡ್ತಾ ನೋಡ್ತಾ ಇರ್ಬೋದು ಚಿತ್ರಾನ್ನ ರೆಡಿ ಆಯಿತು. ಇಲ್ಲಿ ಒಂದು ಸ್ವಲ್ಪ ಬೆಳಕು ಲೈಟ್ ಹಚ್ಚಲ್ಲ ಫ್ರೆಂಡ್ಸ, ವೈಟ್ ಕಾಣಕತ್ತೈತಿ. ಸೊ ಕೆಳಗಿಟ್ಟು ತೋರಿಸ್ತೀನಿ ಹೆಂಗೆ ಬಂದದಂತ ನೋಡಿ. ಇವಾಗ ನನ್ನ ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ತೋರಿಸ್ತೀನಿ ನೋಡಿ. ಚಿತ್ರಾನ್ನ ಫೈನಲ್ ಚಿತ್ರಾನ್ನ ಮಸ್ತ್ ಅಂದ್ರೆ ಮಸ್ತ್ ಬಂದಿತ್ತು. ಇವಾಗ ಸ್ವಲ್ಪ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್. ಮಧ್ಯಾಹ್ನ ಚಿತ್ರಾನ್ನ ಊಟ. ಇದು ರೆಸಿಪಿ ಸಾಕಷ್ಟು ಸತ ಶೇರ್ ಮಾಡಿ ಮಾಡೀನಿ, ಸೊ ಹಾಗಾಗಿ ರೆಸಿಪಿನ ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಊಟ ಮಾಡಿದ್ವಿ ಫ್ರೆಂಡ್ಸ. ಊಟ ಮಾಡಿ ಸ್ವಲ್ಪ ಕಸ ಬಾಂಡೆ ಹಿಟ್ಟು ನಾದಿ ನಮ್ಮ ಆರು ಮ್ಯಾಲೆ ಹೋಗೋಣ ಮ್ಯಾಲೆ ಹೋಗೋಣ ಅನ್ನಕತ್ತಿದ್ದ ಫ್ರೆಂಡ್ಸ. ಹಾಗೆ ಸ್ನ್ಯಾಕ್ಸ್ ತೊಗೊಂಡು ಬಂದ್ವಿ, ಒಂದೆರಡು ಕೇಕ್, ಸೇವ, ಚಕ್ಲಿ. ಅವ್ರಿಗೆ ಏನಾದ್ರು ಸ್ವಲ್ಪ ತಿನ್ನೋಕೆ ಕೊಟ್ಟು ಆಟ ಆಡ್ಕೊತ ತಿಂತಾರಂತ ಒಂದು ಗ್ಲಾಸ್ ನೀರು ತುಂಬಿಕೊಂಡು.
ಬಿಸಿಲೈತಿ. ನಮ್ಮ ಅಥರ್ವ ಒಟ್ಟ ಕೇಳಲ್ಲ, ಆರು ಮ್ಯಾಲೆ ಬರ್ರಿ, ಮ್ಯಾಲೆ ಹೋಗೋಣ ಮಮ್ಮಿ, ಮ್ಯಾಲೆ ಹೋಗೋಣ ಆಟ ಆಡಕ್ಕಂತ ಮ್ಯಾಲೆ ಕರ್ಕೊಂಬಂದಾನ. ನಾಲ್ಕೂವರೆ ಆಗೈತಿ ಅಂದ್ರೆ ಬಿಸಿಲೈತಿ ಇವತ್ತು. ಅಲ್ಲಿ ನೋಡಿ ಎಲ್ಲ ಹುಡುಗರು ಆಟ ಆಡಕತ್ತಾವು. ಅಲ್ಲೊಂದು ಎಮ್ಮಿ ಬಿಟ್ಟಾರ ಫ್ರೆಂಡ್ಸ್ ಮೇಯ್ಸಾಕ. ನಮ್ಮ ಆರು ಅಥರ್ವ ಸೈಕಲ್ ಆಟ ಆಡತ್ತಾರ. ಏ ಬಿಡು ಅಪ್ಪು, ಅವ್ರು ಅರ್ಬಿ ಒಣಾಕ್ಯಾರ ಬಿಡ.
ವಿತ್ ಗ್ರೀನರಿ, ಫುಲ್ ಗಾಳಿ ಐತಿ, ನಿದ್ದೆ ಬರಾತೈತಿ. ಇವತ್ತು ಮಲ್ಕೊಳ್ಳೇ ಇಲ್ಲ ಫ್ರೆಂಡ್ಸ್ ನಾನು ಮಧ್ಯಾಹ್ನ. ಅವ್ರು ಮಲ್ಕೊಂಡಾಗಷ್ಟು ಅದಷ್ಟು ಲಾಂಗ್ ವಿಡಿಯೋ ಮಾಡಿದೆ. ಈಗ ನಿದ್ದೆ ಬರಾತದ, ಕೆಳಗೆ ಹೋಗೋಣ ಅಂದ್ರೆ ನಮ್ಮ ಅತ್ತಾರ ಒಟ್ಟು ಆರು ಬರವಲ್ಲಿ ಆಗ್ಯಾನ. ಓಕೆ ಫ್ರೆಂಡ್ಸ್, ಹಾಂ, ಒಂದು ಸ್ವಲ್ಪ ಆಟ ಆಡ್ಸ್ಕೊಂಡು ಕೆಳಗೆ ಹೋಗ್ತೇನೆ. ಏ ಹತ್ತು, ಅವ್ರಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಬಂದಿದ್ದೆ, ತಿಂದಾರ. ಏ ಹತ್ತು, ಏ ಕೆಳಗೆ ತೊಗೊಂಡು ಹೊಂಟ ನೋಡ, ಚಲ್ತಾನ ತೊಗೊಂಬ. ಮತ್ತೆ ಕಸ ಗುಡಿಸಿದ್ನೆ ಫ್ರೆಂಡ್ಸ್, ಯಾಕಂದ್ರೆ ನನ್ನ ಮಕ್ಕಳು ಆಟ ಆಡ್ತಾರಲ್ಲ, ಹಾಗಾಗಿ ಯಾರು ಕಸ ಗುಡ್ಸಂಗಿಲ್ಲ, ನಾನೇ ಕಸ ಗುಡ್ಸಿದ್ನೆ. ಕಸಬಾಕಿ ಕೆಳಗಿಡ್ಬೇಕು. ನೋಡಿ ಫ್ರೆಂಡ್ಸ್, ಇದು ಕಾಂಪೌಂಡ್ ಇತ್ತ, ಕಾಂಪೌಂಡ್ ನಳ್ಳಿ ಕುಂತೀನಿ. ಮಳೆ ಬರುತ್ತನ ಆಟ ಆಡ್ತೇವೆ ಬಾ ಅಂದ್ರೆ ಅಳ್ಳಕ್ಕೆ ಸ್ಟಾರ್ಟ್ ಮಾಡತ್ತಾನವ, ಬರಬಲ್ಲಿ ಆಗ್ಯಾನ. ಸೊ ಹಂಗಾಗಿ ನಮ್ಮ ಅತ್ತಾರ ಕಸ ಗುಡ್ಸಾಕತ್ತಾನ. ಏ ಅಪ್ಪು, ಏ ಏ ಏ ತೋರಿಸ್ತೀನಿ ಬರ್ರಿ ಇಲ್ಲಿ ನಮ್ಮ ಅತ್ತಾರ ಕಸ ಹೆಂಗೆ ಹುಡುಗುದಪ್ಪ ಕಸ ಎಲ್ಲ ಸೈಕಲ್ ಆಟ ಆಡತ್ತನ್ರಿ. ಇನ್ನ ಇಲ್ಲೆಲ್ಲ ಅರ್ಬಿ ಒಣಾಕ್ಯಾರ ಅವರು. ಆರ್ಯಾವ ಕರೆ ತೆಗಿಯಂಗಿಲ್ಲ ಫ್ರೆಂಡ್ಸ್ ಅವ್ರು. ಕಸ ಹೊಡ್ಯಾಕತ್ತಾನ ನೋಡ್ರಿ ಅವನ್ಕಿನ್ನ.
ಸೊ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಸ್ವಲ್ಪ ಪೌಣೆ ಆರು ಬಂತು. ಇವಾಗ ವ್ಯೂ ನೋಡಿ ಅಷ್ಟು ಮಸ್ತ್ ಐತಿ. ನಮ್ಮ ಟೆರಸ್ ಮೇಲಂತೂ ಭಾರಿ ಚಂದ ಕಾಣಿಸುತ್ತೆ ಫ್ರೆಂಡ್ಸ್.
ಸಂಜೆ ಆಗೈತಿ, ಅಡುಗೆ ಚಪಾತಿ ಮಾಡಿದ್ನಿ ಫ್ರೆಂಡ್ಸ. ಫೋನ್ ಕೊಟ್ಟಿದ್ನಿ, ಇಲ್ಲಾಂದ್ರೆ ಅವ್ರು ಖಾಲಿ ಮಾಡ್ತಾರಂತ ಫೋನ್ ಕೊಟ್ಟಿನಿ. ಇಲ್ಲಿ ನೋಡ್ತಾ ಇರ್ಬೋದು, ಚಪಾತಿ ಮಾಡೀನಿ, ನಾಲ್ಕು ಪದ್ರಿನ ಚಪಾತಿ ಮಾಡೀನಿ ಫ್ರೆಂಡ್ಸ. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ನಾಲ್ಕು ಪದ್ರಿನ ಚಪಾತಿ. ರೈಸ್ ಮಾಡಬೇಕು, ಅವರೇ ಮಾಡ್ತೀನಿ ಅಂದಾರ. ಏನು ಮಾಡ್ತಾರೋ ಗೊತ್ತಿಲ್ಲ ಫ್ರೆಂಡ್ಸ. ಏನು ಎಗ್ ತೊಗೊಂಬರ್ತೀನಿ ಅಂದಾರ, ನೋಡಬೇಕು. ನಮ್ಮ ಮನೆಯವ್ರು ಶ್ರಾವಣ ಪಾಲಿಸ್ತಾರ ಇಲ್ಲ ಅಂತ ನೀವು ಕೇಳ್ಬೋದು. ನಾವು ಶ್ರಾವಣ ಪಾಲಿಸಂಗಿಲ್ಲ ಫ್ರೆಂಡ್ಸ. ಸೊ ಅದಕ್ಕೆ ಕ್ಲಾರಿಟಿ ಕೊಟ್ಟೆ, ಪಾಲಿಸೋದಿಲ್ಲ. ಮತ್ತು ಏನಪ್ಪ ಅಂತಂದರೆ, ಇವಾಗ ಅವ್ರು ಹೊರಗೆ ಹೋಗ್ಯಾರ ಫ್ರೆಂಡ್ಸ. ಬಂದು ಏನು ಮಾಡ್ತಾರ ಅದನ್ನು ನಿಮ್ಮಲ್ಲಿ ಶೇರ್ ಮಾಡ್ಕೊತೀನಿ. ಅಥರ್ವಾರು ಆಟ ಆಡತ್ತಾರ ಫ್ರೆಂಡ್ಸ್ ಅವರು, ಆಟ ಆಡಲಿ. ಇವತ್ತು ಫುಲ್ ಶಾಪಿಂಗ್ದ ವಿಡಿಯೋ ಆಗೈತಿ. ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನಾನು ನಾಳೆ ಡೈಲಿ ಲಾಗ್ನ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾವ ಥರ ವಿಡಿಯೋಸ್ ಬೇಕಂತ ಪ್ಲೀಸ್ ಕಾಮೆಂಟ್ ಮಾಡಿರಿ. ಬರೀ ಇವ್ರಿಗೆ ಒಂದು ಸ್ವಲ್ಪ ಹೊರಗೆ ಹೋಗ್ತೀನಿ. ಚಪಾತಿ ಮನೆ ಫುಲ್ ಎಲ್ಲ ಹೋಗಿ ಸುತ್ತದಂಗೆ ಆಗೈತಿ, ಹೊರಗೆ ಹೋಗ್ತೀನಿ. ಏನು ಬರ್ರಿ ಹೊರಗೆ. ಏ ವರ್ಷ ಬಾ, ಬಾಗ್ಲ ತೆಗಿತೀನಿ ಹೊರಗಿನ.
ಸೊ ಚಪಾತಿ ಮಾಡಿ ಹೊಗೆ ಎಲ್ಲ ಹಿಡ್ದಂಗೆ ಆಗಿಬಿಟ್ಟಿತ್ತು ಫ್ರೆಂಡ್ಸ್ ಮನೆ. ಸೊ ಹಂಗಾಗಿ ಹೊರಗೆ ಬಂದ್ವಿ. ಹೊರಗೆ ಅಷ್ಟೊಂದು ಲೈಟ್ ಇಲ್ಲ, ಇಲ್ಲಿ ಕೆಳಗೆ ಲೈಟ್ ಅದಾವು. ಅವ್ರು ಲೈಟ್ ಆರಿಸಿದ್ರು ನಮ್ಮ ಬಾಜು ಇರೋರು. ಸೊ ಹಾಗಾಗಿ ಒಂದು ಸ್ವಲ್ಪ ಬಂದ ಗಾಳಿಗೆ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ಬಂದು ಎಗ್ ಸಾಮ್ ಎಗ್ ಪಲ್ಯ ಮಾಡಿದರು ಅದನ್ನ. ಮತ್ತು ನಾನು ಚಪಾತಿ ಮಾಡಿಟ್ಟಿದ್ದೆ ಫ್ರೆಂಡ್ಸ. ಮತ್ತು ರೈಸ್ ಮಾಡಿದ್ವಿ. ಎಗ್ ರೈಸ್ ಅಲ್ಲ, ಎಗ್ ಬಿರಿಯಾನಿ ಟೈಪ್ ಮಾಡಿದರು ನಮ್ಮ ಮನೆಯವರು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಮೊಸರು ಬಜ್ಜಿ. ಇದು ಒಂದು ಸ್ವಲ್ಪ ಅವ್ರು ಏನೋ ಮಾಡೋಕೆ ಹೋಗಿ ತತ್ತಿ ಎಲ್ಲ ಒಡೆದು ಬಿಟ್ಟವು ಫ್ರೆಂಡ್ಸ್ ಅಂದ್ರೆ. ಓಕೆ ಫ್ರೆಂಡ್ಸ್, ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ.